You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗಲ್ಲಿ ನಾನು 3 ದಿವಸದ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಊರಿಗೆ ಹೋಗೋಕ್ಕೂ ಮುಂಚೆ ಇಲ್ಲೇ ಇದ್ದಾಗ ಒಂದಷ್ಟು ವೀಡಿಯೋಸ್ನ ನಾನು ಮಾಡ್ಕೊಂಡಿದ್ನಿ. ಆ ಕ್ಲಿಪ್ಪಿಂಗ್ನು ಈ ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡಕತ್ತೀನಿ. ಕಂಟಿನ್ಯೂಸ್ ಆಗಿ ನನಗೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ನಾನು ಎಲ್ಲೆಲ್ಲಿ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಲ್ಲ ಅದೆಲ್ಲನೂ ಸೇರಿ ಒಂದು 10-15 ನಿಮಿಷದ ವೀಡಿಯೋನ ನಾನು ಶೇರ್ ಮಾಡ್ಕೋಬೇಕಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋ ನಾವು ಡಿಮಾರ್ಟಿಗೆ ಹೊಂಟಿದ್ದೀವಿ ಅವತ್ತಿನ ವಿಡಿಯೋ ನೋಡ್ರಿ ಇದು. ಅಲ್ಲಿ ಡಿಮಾರ್ಟ್ ಒಳಗಡೆ ವಿಡಿಯೋ ಎಲ್ಲ ಮಾಡೋಕ್ಕೆ ಪರ್ಮಿಷನ್ ಇಲ್ಲಲ್ಲ, ಹಾಗಾಗಿ ಬರೀ ಹೋಗುವಾಗ ಮಾಡ್ಕೊಂಡು ಬಂದಮೇಲೂ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಇದು ಅದರ ನೆಕ್ಸ್ಟ್ ಡೇ ವ್ಲಾಗ್ ಇದು. ಅಂದ್ರೆ ನಾವು ಊರಿಗೆ ಹೋಗೋ ದಿವಸದ ವ್ಲಾಗ್ ಇದು. ಅವತ್ತು ಸಾನ್ವಿದು ಗಿಫ್ಟ್ ಬಂದಿತ್ತು ನೋಡ್ರಿ. ಅಂದ್ರೆ ನಮ್ಮ ಅಂಟಿ ಅದಾರಲ್ಲ, ಸಾನ್ವಿ ಅತ್ತೆ, ಅವರು ಚೇರ್ ಬುಕ್ ಮಾಡಿದ್ರು, ಅದು ಬಂದಿತ್ತು ಇವತ್ತು. ಸಾನ್ವಿ ಬರ್ಡೇಗೆ ಏನು ಬೇಕಂತೇಳಿ ಅವ್ರು ಕೇಳಿದಾಗ ಈಕಿ ಚೇರ್ ಬೇಕಂತ ಹೇಳಿದ್ಲು. ಹಾಗಾಗಿ ಚೇರ್ನ ಬುಕ್ ಮಾಡಿದ್ನಿ ನಾನು ಅಮೆಝಾನ್ ಒಳಗೆ. ಆಕಿ ಇದೇ ಥರ ಚೇರ್ ಬೇಕಂಥೇಳಿ ಭಾಳ ದಿವಸದಿಂದ ಕೇಳಾಕತ್ತಿದ್ಲು. ಆದ್ರೆ ನಾನು ಇವತ್ತು ಕೊಡಿಸ್ತೀನಿ ನಾಳೆ ಕೊಡಿಸ್ತೀನಿ ಅಂತೇಳಿ ಕೊಡಿಸೇ ಇರಲಿಲ್ಲ. ನಮ್ಮ ಅಂಟಿ ಏನಂದ್ರು, ಆಕಿ ಹೆಂಗಾರು ಅದು ಚೇರ್ ಬೇಕನ್ನತ್ತಾಳಲ್ಲ, ಬರ್ಡೇ ಗಿಫ್ಟ್ ಅದನ್ನು ನಾನು ಗಿಫ್ಟ್ ಮಾಡ್ತೀನಿ, ಬುಕ್ ಮಾಡಂತಂದ್ರು. ಹಾಗಾಗಿ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು ನೋಡ್ರಿ. ಇದು ಐಕ್ಯಾ ಒಳಗೆ ಸಿಗ್ತತಿ. ಅಮೆಜಾನ್ನಲ್ಲಿ ನಾನು ಬುಕ್ ಮಾಡಿದ್ನಿ. ಈ ಚೇರ್ದು ಪ್ರೈಸ್ ಬಂದು 1480 ನೋಡ್ರಿ. ಕ್ವಾಲಿಟಿ ಮಾತ್ರ ಭಾಳ ಚಲೋ ಐತಿ. ಸಣ್ಣವರು ದೊಡ್ಡವರು ಎಲ್ಲರೂ ಕುತ್ಕೋಬೋದು ಇದ್ರ ಮೇಲೆ. ಸಾನ್ವಿ ಸ್ಕೂಲಲ್ಲಿ ಈ ಥರ ಚೇರ್ ಇತ್ತು, ಮತ್ತು ಸ್ನಿಗ್ಧಾನ್ ಹತ್ರನೂ ಈ ಥರ ಪಿಂಕ್ ಕಲರ್ ಚೇರ್ ಇತ್ತು. ಆಕಿ ಸಾನ್ವಿ ಭಾಳ ದಿವಸದಿಂದ ಕೇಳಾಕತ್ತಿದ್ಲು, ನನಗೂ ಆ ಥರ ಚೇರ್ ಬೇಕಮ್ಮ ಬೇಕು ಅಂಥೇಳಿ. ಲಾಸ್ಟ್ ಇಯರ್ ಬರ್ಡೇಯಿಂದನೂ ಆಕಿ ಕೇಳಾಕತ್ತಿದ್ಲು. ನಾನು ಕೊಡಿಸ್ತೇನೆ ಕೊಡಿಸ್ತೇನೆ ಅಂತೇಳಿ ಕೊಡಿಸೇ ಇರಲಿಲ್ಲ. ನಮ್ಮ ಅಂಟಿ ಮುಂದೆನೂ ಒಂದು ಸರಿ ಹೇಳಿದ್ದೀವಿ, ಇದೇ ಥರ ಚೇರ್ ಬೇಕಂತೇಳಿ ಕಾಡಕತ್ತಾಳಾಕಿ ಅಂತೇಳಿ. ಅದಕ್ಕೆ ನಮ್ಮ ಅಂಟಿ ಏನಂದರು, ಈ ಸರಿ ಬರ್ಡೇಗೆ ನಾನೇ ಗಿಫ್ಟ್ ಮಾಡ್ತೀನಿ ಅಂತಂದರು. ನಾನು ಬ್ಯಾಡ್ರಿ, ಮತ್ತೊಂದು ಚೇರ್ ನಾವು ಡಿಮಾರ್ಟ್ ಒಳಗೆ ತೊಗೊಂಡು ಬಂದೀವಿ, ಬೇಡ ಅಂತನ್ನಿ. ಆದ್ರೆ ನಮ್ಮ ಅಂಟಿ ಅದನ್ನು ನಾನು ಗಿಫ್ಟ್ ಕೊಡ್ತೀನಿ, ಆಕಿಗೆ ಭಾಳ ಇಷ್ಟ ಆಗೈತಲ್ಲ ಅದಕ್ಕಾಗಿ ಬುಕ್ ಮಾಡು ಅಂತಂದರು. ಸರಿ ಅಂಥೇಳಿ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ನಿ ನೋಡಿರಿ. 1 ವೀಕ್ ಅವ್ರು ಬಂದ ತಕ್ಷಣನ ನಾನು ಬುಕ್ ಮಾಡಿದ್ನಿ ಇದನ್ನು. 1 ವೀಕಿಗೆ ಬಂತಿದು. ಕ್ವಾಲಿಟಿ ಮಾತ್ರ ಭಾಳ ಚಲೋ ಐತಿ. ಆದ್ರೆ ನಾನು ಪಿಂಕ್ ಕಲರ್ ಬುಕ್ ಮಾಡಿದ್ನಿ, ಇದು ಬಂದಿದ್ದು ಪರ್ಪಲ್ ಕಲರ್ ಬಂದಿತ್ತು. ಇರ್ಲೆಕ್ಕ ಕ್ವಾಲಿಟಿ ಮಾತ್ರ ಭಾಳ ಚಲೋ ಇತ್ತು ಅಂತೇಳಿ ನಾವು ರಿಟರ್ನ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಹಂಗೆ ಇಟ್ಕೊಂಡಿವಿ. ಅವತ್ತು ರಾತ್ರಿ ನಾವು ಊರಿಗೆ ಬಂದ್ಬಿಟ್ವಿ ನೋಡ್ರಿ. ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಊರಿಗೆ ಬಂದ್ವಿ. ಬಂದು ನಾನು ಸಾನ್ವಿ ಇಲ್ಲೇ ಅರವಳಿಗೆ ಇಳ್ಕೊಂಡಿವಿ. ನಮ್ಮ ತಂಗಿ ಕೀರ್ತಿ, ನಮ್ಮ ತಮ್ಮ ಎಲ್ಲರೂ ಅವರು ಬೈಲೊಂಗಲ್ಗೆ ಹೋದರು. ಅವತ್ತು ಸ್ವಲ್ಪ ನಾನು ಬೆಳಗ್ಗೆಯಿಂದ ಏನು ಕೆಲಸನ ಮಾಡಿರಲಿಲ್ಲ, ಯಾಕಂದ್ರೆ ಬಸ್ಸೊಳಗೆ ಸರಿಗೆ ನಿದ್ದೆ ಆಗಿರಲಿಲ್ಲ ಅಂಥೇಳಿ ರೆಸ್ಟ್ ಮಾಡತ್ತಿದ್ನಿ. ನಮ್ಮ ಅತ್ತೆ ಎಲ್ಲ ಅಡ್ಗೆ ಮಾಡಿದರು, ಅಂದ್ರೆ ಪಲ್ಯ ಸಾರು ಅನ್ನ ಎಲ್ಲ ಮಾಡಿದರು. ರೊಟ್ಟಿ ಒಂದು ಮಾಡಬೇಕಿತ್ತು. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಾಕತ್ತಿದ್ನಿ. ಈಗ ಮಧ್ಯಾಹ್ನದ ಮೇಲೆ ನೀರು ಬಂದಿದ್ದು ನೋಡ್ರಿ. ಹಂಗೆ ನೀರನ್ನು ಹಿಡ್ಕೊತ ನಮ್ಮ ಅತ್ತೆ ಎಲ್ಲ ಕೆಲಸ ಮಾಡಾಕತ್ತಿದ್ರು. ನಾನು ರೊಟ್ಟಿ ಮಾಡಿರಾತಂತೇಳಿ ರೊಟ್ಟಿನ ಮಾಡಾಕತ್ತಿದ್ನಿ.
ಊರಾಗನೂ ಅಷ್ಟೇ ಕಂಟಿನ್ಯೂಯಸ್ ಆಗಿ ವ್ಲಾಗ್ ಮಾಡ್ಬೇಕಂದ್ರೆ ನಾನು ಹೋಗುವಾಗ ಎರಡೂ ಟ್ರೈಪೋಡ್ನ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ನಿ. ಹಾಗಾಗಿ ನನಗೆ ಸರಿ ವಿಡಿಯೋ ಮಾಡ್ಕೊಳಕ್ಕೂ ಅಲ್ಲೂ ಆಗಲಿಲ್ಲ.
ಸಾನು ಊರಿಗೆ ಹೋದ್ಲಲ್ಲ, ಸಾನು ಊರಿಗೆ ಹೋದ್ಲಲ್ಲ. ಮುಚ್ಕೊಂಡಿದ್ಲಕ್ಕಿ.
ಇದು ನೆಕ್ಸ್ಟ್ ಡೇ ವ್ಲಾಗ್ ನೋಡ್ರಿ. ನಾವು ಶನಿವಾರ ಇಲ್ಲಿಂದ ಹೋದ್ವಿ, ಭಾನುವಾರ ಹೋಗಿ ರೀಚ್ ಆಗಿದ್ದೀವಿ. ಇದು ಮಂಡೇ ವ್ಲಾಗ್. ಇದು ಭಾನುವಾರದ್ದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ನಿ. ಇದು ಮಂಡೇ ವ್ಲಾಗು. ಮಂಡೇ ಬೆಳಗ್ಗೆನೇ ಎದ್ದು ನೋಡ್ರಿ ವ್ಲಾಗ್ನ ಶುರು ಮಾಡ್ಕೊಂಡಿದ್ನಿ. ನಮ್ಮ ಅತ್ತಿ ಬಾಗ್ಲ ಎಲ್ಲ ಕಸ ಗುಡಿಸಿ ಸಾರಿಸಿ ಕೊಟ್ಟಿದ್ರು. ನಾನು ರಂಗೋಲಿ ಹಾಕಿ ಬನ್ನಿ ಹೋಗಿ. ಇವಾಗ ಗ್ಯಾಸ್ ಎಲ್ಲ ಒರೆಸಿ ನೋಡ್ರಿ, ಗಲೀಜಾಗಿತ್ತು. ಗ್ಯಾಸ್ ಎಲ್ಲ ಒರೆಸಿ ಚಾಕಿಟ್ರಾತಂತೇಳಿ ಗ್ಯಾಸ್ ಎಲ್ಲ ಒರೆಸಿ ಅಡುಗೆ ಮನೆ ಕಸ ಗುಡಿಸ್ಕೊಂಡು ಉಚ್ಚ ಮನೆ ಕಸ ಗುಡಿಸಿ ನಾನು ಮನೆ ಒರೆಸಿನಿ. ನಮ್ಮ ಅತ್ತಿ ಹಿತ್ತಲಾಗ ಬಾಂಡೆ ತಿಕ್ಕಾಕತ್ತಿದ್ರು ನೋಡ್ರಿ. ಈ ರೀತಿ ಐತಿ ನಮ್ದು ಹಳ್ಳಿ ಒಳಗಿರೋ ಮನೆ. ಇದನ್ನು ರಿಪೇರಿ ಮಾಡ್ಬೇಕಂತೇಳಿ ಭಾಳ ದಿವಸದಿಂದ ಅನ್ಕೊಳಕತ್ತೀವಿ, ಆದ್ರೆ ಯಾಕೋ ಟೈಮನ್ನು ಕೂಡಿ ಬರ್ವಾತು ರಿಪೇರಿ ಮಾಡಕ್ಕೆ. ಇಲ್ಲಿ ನೋಡ್ತಿರ್ಬೋದು, ನಮ್ಮ ಅತ್ತಿ ಬಾಂಡೆ ತಿಕ್ಕತ್ತಾರು. ಸಾನ್ವಿ ನೀರು ಹಿಡಿಯತ್ತಾಳೆ ನೋಡ್ರಿ. ಡ್ರಮ್ಮಿಂದ ಕೊಡಕ್ಕೆ ಪೈಪ್ ಹಚ್ಚಿ ಕೊಟ್ಟಿದ್ರು, ಅದನ್ನಕ್ಕಿ ನೀರು ಹಿಡಿಯಾಕತ್ತಿದ್ಲು. ಇವತ್ತು ಮಧ್ಯಾಹ್ನಕ್ಕನ ನೀರು ಬರ್ತಾವು. ಅಂದ್ರೆ ಮಧ್ಯಾಹ್ನ 1, 1:30, 2 ಗಂಟೆ ಹಂಗೆ ಬರ್ತಾವು. ಒಂದು ವಾರ ನೋಡ್ರಿ ಮಧ್ಯಾಹ್ನ ಬರ್ತಾವೆ ನೀರು, ಇನ್ನೊಂದು ವಾರ ಬೆಳಗ್ಗೆ ಬರ್ತಾವು. ಹಂಗೆ ಇಲ್ಲಿ ರೊಟೀನ್ ಅದು. ಬಾಂಡೆ ಎಲ್ಲ ತಿಕ್ಕಿ ಬಂದು ನಮ್ಮ ಅತ್ತಿ ಇವಾಗ ಮಾವಿನಕಾಯಿ ತೊಗೊಂಡು ಬಂದಿದ್ರು ಹೊಲದಾಗಿನ್ನು, ಅವನ್ನ ಉಪ್ಪಿನಕಾಯಿ ಹಾಕಿರಾತಂತೇಳಿ ಕಟ್ ಮಾಡಕತ್ತಿದ್ರು. ಮಾವಿನಕಾಯಿ ಒಡಿಯೋದು ಬರ್ತತಿ, ಆದ್ರೆ ಅದು ನಮ್ಮ ಮನ್ಯಾಗ ಇರಲಿಲ್ಲ. ಹಾಗಾಗಿ ಒಂದು ಕೊಯ್ತಾ ತೊಗೊಂಡು ಅದ್ರೊಳಗನ ಕಟ್ ಮಾಡಕತ್ತಿರು ನೋಡ್ರಿ. ಮಾವಿನಕಾಯಿ ಉಪ್ಪಿನಕಾಯಿ ಸಂಜೆ ಮುಂದೆ ಹಾಕ್ತೇನೆ ಅನ್ನಕತ್ತಿದ್ರು. ಇವಾಗನ ಕಟ್ ಮಾಡಿ ಅವನೇನೋ ಸ್ವಲ್ಪ ಹೊತ್ತು ಬಿಸಿಲಿಗೆ ಇಡ್ಬೇಕಂತ, ಹಾಗಾಗಿ ಬೆಳಗ್ಗೆನ ಕಟ್ ಮಾಡಕತ್ತಿದ್ರು. ಇವತ್ತು ಆಲ್ಮೋಸ್ಟ್ ಎಲ್ಲ ಕೆಲಸ ಬೇಗ ಬೇಗನ ಮುಗಿದು ಹೋಗ್ಬಿಟ್ಟಿತ್ತು. ನಾನು ಎದ್ದು ಎಲ್ಲ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡಿದ್ನೆಲ್ಲ, ಅವ್ರು ಪಾತ್ರೆ ತೊಳ್ಕೊಂಬಂದರು. ಇನ್ನಷ್ಟರು ಸ್ನಾನ ಮಾಡಿಕೊಂಡು ಇವತ್ತೊಂದು ಫಂಕ್ಷನ್ ಇತ್ತು, ಆ ಫಂಕ್ಷನ್ಗೆ ಹೋಗಬೇಕಿತ್ತು. ಏನದು ಅಂದ್ರೆ ಒಂದತ್ತು ನಮ್ಮ ಸೈಡ ಮದ್ವೆಗೂ ಮುಂಚೆ ಏನು ಮಾಡ್ತಾರಂದ್ರೆ ಗಂಡು ಮಕ್ಳ ಮದ್ವೆ ಒಳಗೆ ಒಂದತ್ತು ಅಂಥೇಳಿ ಮಾಡ್ತಾರೆ. ನಾನಂತೂ ಸುಮಾರು ವರ್ಷ ಆಯಿತು ಯಾವ ಒಂದತ್ತಿಗೂ ಹೋಗೇ ಇರಲಿಲ್ಲ. ನನ್ನ ಮದುವೆ ಆದಾಗಿಂದ ನಾನು ಇದು ಎರಡನೇ ಸಾರಿ ಒಂದತ್ತಿಗೆ ಹೋಗ್ತಿರೋದು ಅಂತ ಅನಿಸ್ತತಿ. ಒಂದು ಸಾರಿ ನಮ್ಮ ಮನೆಯವ್ರ ಫ್ರೆಂಡದು ಮದುವೆ ಇತ್ತು, ಅವಾಗ ಅವರು ಒಂದತ್ತಿಗೆ ಹೋಗಿದ್ನಿ. ಬಿಟ್ರೆ ಇವಾಗ ನೋಡ್ರಿ ಒಂದತ್ತಿಗೆ ಹೋಗ್ತಿರೋದು ನಾನು. ಇವಾಗನೂ ಒಲ್ಲೆನತ್ತೀನಿ, ಆದ್ರೆ ನಮ್ಮ ಅತ್ತಿ ಮತ್ತು ನಮ್ಮ ಮನೆ ಎದುರುಗಡೆ ಒಬ್ಬಾಕಿ ಕವಿತಾ ಅಂತ ಅದಾಳು, ನನಗೆ ಯಾವಾಗಲೂ ವಿಡಿಯೋ ಮಾಡಿಕೊಡ್ತಾಳಲ್ಲ ಆಕಿ. ಬರ್ರಿ ವೈನಿ ಹೋಗುಣು, ನೀವಂತೂ ಬರೋದನ್ನೇ ಇಲ್ಲ ಅಂತ ಅನ್ನಕತ್ಲು. ಸರಿ ಆಯಿತು ಅಂತೇಳಿ ನಾನು ಹ್ಞೂ ಅನ್ನಿ ಅಲ್ಲಿ ಹೋಗ್ಬೇಕಂತೇಳಿ ಇವತ್ತು ಎಲ್ಲ ರೆಡಿ ಆಗಕತ್ತಿದ್ದೀವಿ. ಈ ಬಿಸಿಲಿಗೆ ಅಂಜಿ ನನಗಂತೂ ಹೋಗಾಕನ ಇಷ್ಟ ಇರಲಿಲ್ಲ. ಸಿಕ್ಕಾಪಟ್ಟೆ ಬಿಸಿಲಿತ್ತು ನಮ್ಮೂರ ಸೈಡ. ಮತ್ತು ಸೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿ ಹೋಗ್ಬೇಕಿತ್ತಲ್ಲ, ಹಾಗಾಗಿ ನನಗೆ ಹೋಗಕ್ಕಂತೂ ಇಷ್ಟನೇ ಇರಲಿಲ್ಲ. ಆದ್ರೆ ನಮ್ಮ ಅತ್ತಿನೂ ಅನ್ನಕತ್ತರು, ನೀನು ಊರೆಲ್ಲ ಅಡ್ಡಾಡಿ ನೋಡೋದು ಯಾವಾಗ, ಮತ್ತು ನಿನ್ನ ಊರಾಗಿನ ಜನ ನೋಡೋದು ಯಾವಾಗ, ಹೋಗಿ ಹೋಗು ಅಂತ ಅನ್ನಕತ್ತರು. ಬರೀ ಬಂದಾಗೆಲ್ಲ ಹೋಗೋದನೇ ಇಲ್ಲ. ಇವತ್ತರ ಹೆಂಗೂ ಬಂದು ಫಂಕ್ಷನ್ ಐತಿ, ನೀನು ಹೋಗು, ನಾನು ಸಂತಿ ಅದು ಮಾಡಬೇಕು ಅಂತಂದರು. ಹಾಗಾಗಿ ನಾನು ಹೋಗಕ್ಕೆ ಹ್ಞೂ ಅನ್ನಿ.
ಇನ್ನೇನು ಫಂಕ್ಷನ್ಗೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಹಿತ್ತಲಾಗಿನ ಹೂವೆಲ್ಲ ನೋಡ್ರಿ ನಮ್ಮ ಅತ್ತೆ ಕೊಯ್ಕೊಂಡು ಬಂದು ಕೊಟ್ಟಿದ್ರು. ಅವನ್ನೆಲ್ಲನೂ ಇವಾಗ ಮಾಲೆ ಮಾಡ್ಕೊಳಕತ್ತೀನಿ ನಾನು ಫಂಕ್ಷನ್ಗೆ ಹೋಗ್ಬೇಕಂತೇಳಿ. ನಾನು ಸ್ನಾನ ಎಲ್ಲ ಮಾಡಿ ಮುಗಿಸ್ಕೊಂಡಿದ್ನಿ. ಸಾನ್ವಿದನು ಅಷ್ಟೇ ಸ್ನಾನ ಎಲ್ಲ ಆಗಿತ್ತು. ನಮ್ಮ ಮಾವನೂ ಸ್ನಾನ ಮಾಡಿ ಪೂಜೆ ಮಾಡಿ ಅವರು ಒಂದು ಮದುವೆ ಐತಂಥೇಳಿ ಅವರು ಅಲ್ಲಿ ಹೊಂಟಿದ್ರು. ಇಲ್ಲಿ ನಾನು ಒಂದತ್ತಿಗೆ ಹೋಗಾಕ ನಾನು ರೆಡಿ ಆಗಕತ್ತಿದ್ನಿ. ಇವಾಗಂತೂ ನಮ್ಮ ಊರ ಕಡೆ ಎಲ್ಲ ನೋಡ್ರಿ ಬರೀ ಮದ್ವೆ ಸೀಸನ್ ಅಂತ ಹೇಳ್ಬೋದು. ಡೈಲಿ ಒಂದು ಎರಡು ಮದುವೆ ಅಂತೂ ಇದ್ದೇ ಇರ್ತಾವೆ, ಮಿಸ್ ಮಾಡೋಕ್ಕೂ ಆಗಂಗಿಲ್ಲ, ಹೋಗಲೇಬೇಕು. ಒಂದು ಕಡೆ ನಾನು ಹೊಂಟಿದ್ನಿ, ಒಂದು ಕಡೆ ನಮ್ಮ ಮಾವ ಹೊಂಟಿದ್ರು ನೋಡ್ರಿ. ಇವಾಗ ರೆಡಿಯಾಗಿ ಒಂದತ್ತಿಗೆ ಹೊಂಟೀವಿ. ನನ್ನ ಹತ್ರ ಸ್ಯಾರಿನೇ ಇರಲಿಲ್ಲ, ನಾನು ಇಲ್ಲೇ ಎಲ್ಲ ಬಿಟ್ಟು ಹೋಗ್ಬಿಟ್ಟಿದ್ನಿ, ತೊಗೊಂಡು ಹೋಗಿರಲಿಲ್ಲ. ಇದು ಒಂದು ಸೀರೆ ಮಾತ್ರ ನಾನು ಅಲ್ಲಿಟ್ಟು ಬಂದಿದ್ನಿ. ಇದು ನಂದು ಏನದು ಸೀಮಂತದೊಳಗಿಂದ ಸೀರೆ ನೋಡ್ರಿ. ಇದು ಆವಾಗಿಂದ ಸೀರೆ ಅಲ್ಲೇ ಇಟ್ಟು ಬಂದಿದ್ದೆ ನಾನು, ತಂದೇ ಇರಲಿಲ್ಲ. ಇನ್ನು ಮತ್ತೆ ಅದನ್ನ ಉಟ್ಕೊಂಡು ಹೋದ್ರಾತಂತೇಳಿ ಇವತ್ತು ಅದನ್ನ ಉಟ್ಕೊಂಡು ಹೋದ್ನಿ. ಒಂದತ್ತು ಅಂತಂದ್ರೆ ಸೀರೆ ಉಟ್ಕೊಂಡೆ ಹೋಗ್ಬೇಕಂತ, ನಾನು ಡ್ರೆಸ್ ಹಾಕ್ಕೊಂಡು ಹೋದ್ರೆ ನಡೀದಿಲ್ಲ ಅನ್ನಿ ಬೇಡ ಅನ್ನಕತ್ತರು. ಹಾಗಾಗಿ ಅದೇ ಸೀರೆನೇ ಇದ್ದಿದ್ದನ್ನು ಉಟ್ಕೊಂಡು ಫಂಕ್ಷನ್ಗೆ ಹೊಂಟೇವು ನೋಡ್ರಿ. ಒಂದತ್ತಂದ್ರೆ ಎಲ್ಲರೂ ನಮ್ಮ ನಮ್ಮ ಮನೆಯಿಂದ ಆರತಿ ತೊಗೊಂಡು ಹೋಗೋದು. ನಮ್ಮೂರೊಳಗೆ ಎಷ್ಟು ದೇವಸ್ಥಾನ ಅದಾವಲ್ಲ ಅಷ್ಟು ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡಿ ಅವ್ರ ಮದ್ವೆ ಮನೆಯವ್ರು ಏನದಾರಲ್ಲ ಅವರು ನೈವೇದ್ಯ, ಆಮೇಲೆ ಎಣ್ಣೆ ಬತ್ತಿ, ಹಣ್ಣು ಕಾಯಿ ಎಲ್ಲ ಕೊಡ್ತಾರೆ. ನಾವು ಆರತಿ ತೊಗೊಂಡೆಲ್ಲ ಹೋಗಿರೋರೆಲ್ಲ ದೇವ್ರಿಗೆ ಆರತಿ ಮಾಡಿ ಬರ್ಬೇಕು ನೋಡ್ರಿ. ಇದು ನಮ್ಮೂರಾಗಿಂದ ದ್ಯಾಮವ್ವನ ಗುಡಿ, ನಮ್ಮೂರಾಗಿಂದ ದೊಡ್ಡ ದೇವಸ್ಥಾನ ಇದು ಅಂತ ಹೇಳ್ಬೋದು. ಇಲ್ಲಿ ಇವಾಗ ಬಂದಿದ್ದೀವಿ ನಾವು ಫಸ್ಟ್. ನಾವು ಊರೆಲ್ಲ ಏನು ತಿರ್ಗಾಡಕ್ಕೆ ಹೋಗಲಿಲ್ಲ. ದ್ಯಾಮವ್ವನ ಗುಡಿ ಮತ್ತು ನಮ್ಮ ಮನೆ ಎದುರುಗಡೆ ಬಸವನ ಗುಡಿ ಐತಲ್ಲ ಅಲ್ಲೆಷ್ಟ ನಾವು ಹೋದೀವಿ. ಯಾಕಂದ್ರೆ ಬಿಸಿಲೊಳಗೆ ನನಗಂತೂ ಅಡ್ಡಾಡೋಕ್ಕಾಗಲೇ ಇಲ್ಲ. ಫಸ್ಟ್ ಬರೀ ಕಾಲಲ್ಲಿ ಹೋಗಿದ್ದೀವಿ, ಕಾಲಂತೂ ಸಿಕ್ಕಾಪಟ್ಟೆ ಸುಡಾತಿದ್ದು. ಆಮೇಲಿಂದ ಮನೆಗೆ ಹೋಗಿ ಚಪ್ಪಲ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋದೀವಿ ನಾವು. ಹೋಗಿ ಇಲ್ಲೇ ದ್ಯಾಮವ್ವನ ಗುಡಿಯಾಗ ಏನೇನೋ ಶಾಸ್ತ್ರ ಮಾಡಿರೋರು. ಆವಾಗ ನಾವು ಆರತಿ ಇಟ್ಟು ಕುತ್ಕೊಂಡಿದ್ದೀವಿ ನೋಡ್ರಿ ಇಲ್ಲಿ. ಅಂದ್ರೆ ಮದುಮಗಗೆ ಇಲ್ಲಿ ಅರಿಶಿನ ಏನೋ ಹಚ್ತಾರಂತ, ಅದೊಂದು ಅಷ್ಟೊಂದೆಲ್ಲ ನಂಗೇನು ಗೊತ್ತಿಲ್ಲ, ಅದೆಲ್ಲ ಮಾಡಕತ್ತಿದ್ರು. ನಾವು ಕುತ್ಕೊಂಡಿದ್ದೀವಿ ನೋಡ್ರಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು, ಬಿಸಿಲಾಗ ನಡ್ಯಾಕನ ಆಗತ್ತಿರಲಿಲ್ಲ. ಆದರೂ ಏನು ಮಾಡೋಕ್ಕಾಗೋದಿಲ್ಲ, ಇವಾಗ ಫಂಕ್ಷನ್ ಅಂತಂದ್ಮೇಲೆ ಕರ್ದಾರಂದ್ಮೇಲೆ ನಾವು ಮಿಸ್ ಮಾಡೋಂಗಿಲ್ಲ, ಹೋಗಲೇಬೇಕು ನೋಡ್ರಿ. ಎಲ್ಲರೂ ಅವ್ರವ್ರ ಮನೆಯಿಂದ ಆರತಿ ತೊಗೊಂಡು ಬಂದಿದ್ದರು. ಸುಮಾರು ಒಂದು 5-6 ದೇವಸ್ಥಾನ ಅದಾವಂತ ಅನಿಸ್ತತಿ ಊರೊಳಗೆ. ಅಲ್ಲೆಲ್ಲನೂ ಸುತ್ತಾಡಬೇಕು. ನಾವು ಮಾತ್ರ ಎರಡು ದೇವಸ್ಥಾನಕ್ಕೆ ಹೋದ್ವಿ ನೋಡ್ರಿ, ದ್ಯಾಮವ್ವನ ಗುಡಿ ಮತ್ತು ಬಸವನ ಗುಡಿಗೆ ಹೋಗಿ ನಾವು ಕುತ್ಕೊಂಡ್ಬಿಟ್ಟಿವಿ. ಆಮೇಲೆ ಇವರೆಲ್ಲ ಸುತ್ತಾಡಿ ಬಂದಾದ್ಮೇಲೆ ನಾವು ಲಾಸ್ಟಿಗೆ ಮನೆಗೆ ಊಟಕ್ಕೆ ಹೋದಿವಿ. ಇವಾಗ ದ್ಯಾಮವ್ವನ ಗುಡಿಯಿಂದ ಹೊಂಟೇವು ನೋಡ್ರಿ. ಇಲ್ಲೇ ದ್ಯಾಮವ್ವನ ಗುಡಿ ಮುಂದೆ ಸಂತೆ ಇತ್ತು ಇವತ್ತು. ಒಂದು ವಾರಕ್ಕೊಂದ್ಸರಿ ಸಂತೆ ಆಗ್ತತಲ್ಲ, ಅದು ನಮ್ಮೂರಾಗ ಆಕತ್ ನೋಡ್ರಿ ಇಲ್ಲೇ ದ್ಯಾಮವ್ವನ ಗುಡಿ ಮುಂದೆ. ಅಲ್ಲೆಲ್ಲ ಕಾಯಿಪಲ್ಲೆ ಆಮೇಲೆ ಕಿರಾಣಿ ಎಲ್ಲನೂ ಇಟ್ಕೊಂಡಿದ್ರು. ಅದ್ರ ಮುಂದೆನ ನಾವು ಹಾದೋದೀವಿ. ಹೋಗಿ ಎಲ್ಲ ಅವರೆಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾವು ಮನೆಗೆ ಬಂದು ಇವಾಗ ಊಟ ಮಾಡತ್ತೀವಿ ನೋಡ್ರಿ. ಏನು ಮದ್ವೆ ಮನೆ ಇರ್ತತಲ್ಲ ಅಲ್ಲೇನೆ ಇವತ್ತು ಒಂದತ್ತದವ್ರಿಗೆ ಊಟಕ್ಕೆ ಹಾಕ್ಸಿರ್ತಾರೆ. ಅಲ್ಲೇನೆ ಊಟ ಮಾಡಿಕೊಂಡು ನಾವು ವಾಪಸ್ ಮನೆಗೆ ಹೋದೀವಿ. ಇದು ಸಂಜೆ ಮುಂದೆ ನೋಡ್ರಿ. ಅವತ್ತು ಒಂದತ್ತಿಗೆ ಏನು ಹೋಗಿದ್ದೀವಲ್ಲ ಅದು ಅವತ್ತನ ಸಂಜೆ ಮುಂದಿದು. ಬೆಳಗ್ಗೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಕ್ಕಂತೇಳಿ ನಮ್ಮ ಅತ್ತಿ ಮಾವಿನಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ರಲ್ಲ, ಇವಾಗ ಅದಕ್ಕೆ ಉಪ್ಪಿನಕಾಯಿ ಹಾಕಕತ್ತಾರು.
ಅವರು ಒಂದು ಸ್ವಲ್ಪ ಎಲ್ಲ ಮಾಡಿಬಿಟ್ಟಿದ್ರು. ಅವಾಗ ಬನ್ನಿ ನಾನು ವೀಡಿಯೋ ಮಾಡ್ಕೋಬೇಕಂತೇಳಿ. ಅವರು ಏನೇನು ಹಾಕಿದ್ರು ನನಗೂ ಅಷ್ಟೊಂದು ಗೊತ್ತಿಲ್ಲ, ಆದ್ರೆ ಉಪ್ಪಿನಕಾಯಿ ಮಾತ್ರ ಭಾಳ ಚಲೋ ಆಗಿದ್ದು ನೋಡ್ರಿ. ಇವಾಗ ರೆಡಿ ಮಾಡಕತ್ತಾರು. ಅದಕ್ಕೆ ಮೋಸ್ಟ್ಲಿ ಸಾಸ್ವೆ ಹುರಿದು ಹಾಕಿದ್ರು ಅನಿಸ್ತತಿ, ಮೆಂತ್ಯ ಸಾಸ್ವೆ ಏನೇನೋ ಹಾಕಿದರು, ನಾನು ಸರಿಗೆ ನೋಡ್ಕೊಳ್ಳಿಲ್ಲ ಅದನ್ನು. ಇವಾಗ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಉಪ್ಪು ಎಲ್ಲನೂ ಹಾಕಾಕತ್ತಾರು. ಹಾಕಿ ಈ ರೀತಿ ಗ್ರೇವಿ ಮಾಡಿಕೊಂಡು ಏನು ಮಾವಿನಕಾಯಿ ಇಟ್ಕೊಂಡಾರಲ್ಲ ಕಟ್ ಮಾಡಿ ಅದಕ್ಕೆ ಇದನ್ನು ಹಾಕಿ ಮಿಕ್ಸ್ ಮಾಡ್ಯಾರ. ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ನೋಡ್ರಿ. ನೋಡೋಕ್ಕಂತೂ ಭಾಳ ಚಂದ ಕಾಣ್ಸಕತ್ತಿತ್ತು, ಹಂಗೆ ಟೇಸ್ಟನ್ನು ಅಷ್ಟೇ ಭಾಳ ಚಲೋ ಆಗಿದ್ದು. ನಾವು ಮಾಡಿದ ತಕ್ಷಣ ಇಮಿಡಿಯೇಟ್ ತಿಂದು ಅವಾಗನೂ ಅಷ್ಟೇ ಟೇಸ್ಟ್ ಭಾಳ ಇದ್ದು. ಇವನ್ನ ಒಂದು 2-3 ದಿವಸ ಆದಮೇಲೆ ತಿನ್ನಬೇಕು, ಆವಾಗಂತೂ ಇನ್ನೂ ಟೇಸ್ಟ ಚಲೋ ಇರ್ತೈತಿ. ನಮ್ಮ ಕಡೆ ಅಂತೂ ಬ್ಯಾಸಿಗೆ ಬಂದ್ರೆ ನೋಡ್ರಿ ಸೌಂತಿ ಬೀಜ ಕಟ್ಟಿದ್ದು, ಆಮೇಲೆ ಶಾಂಡ್ಗಿಗಳೆಲ್ಲ ಇಟ್ಕೊಳ್ಳೋದು, ಈ ರೀತಿ ಉಪ್ಪಿನಕಾಯಿ ಎಲ್ಲ ಮಾಡಿ ಇಟ್ಕೊಳ್ಳೋದು ಎಲ್ಲರೂ ಮಾಡ್ತಾರೆ ಸಮ್ಮರಲ್ಲಿ. ನಮ್ಮ ಮನೆಗೂ ಅಷ್ಟೇ ಶಾಂಡ್ಗಿ ಎಲ್ಲ ನಮ್ಮ ಅತ್ತಿ ಮಾಡಿದ್ರಂತ ಅನಿಸ್ತತಿ. ನಾವು ಒಂದೆರಡು ದಿವ್ಸ ಇದ್ದು ಅಲ್ಲ ಅಲ್ಲಿ ಸೌಂತಿ ಬೀಜ ಕಟ್ಟಿದೀವಿ ನಾವು. ಮತ್ತು ಉಪ್ಪಿನಕಾಯಿ ನೋಡ್ರಿ, ಇವೇನ ಒಂದು ವರ್ಷಕ್ಕೆ ಆಗುವಷ್ಟೆಲ್ಲ ಏನು ಹಾಕತ್ತಿಲ್ಲ ಅವರು. ಎಷ್ಟು ಮಾವಿನಕಾಯಿ ಇದ್ದು ಅಲ್ಲ ಅಷ್ಟು ಮಾವಿನಕಾಯಿನ ಕಟ್ ಮಾಡಿ ಹಾಕೊಳಕತ್ತಾರು. ಇವು ಸುಮಾರು ಒಂದು ತಿಂಗಳವರೆಗೂ ಬರ್ತಾವಷ್ಟೆ. ಇವು ಜಾಸ್ತಿ ದಿವಸ ಇರೋದಿಲ್ಲ. ನಾವು ವರ್ಷಾನುಗಟ್ಲೆ ಇಟ್ಕೊಂಡು ತಿನ್ಬೇಕಂತಂದ್ರೆ ಅದು ಬೇರೆ ಪ್ರೊಸೀಜರ್ ಐತಿ, ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿ ಮಾಡ್ತಾರೆ. ಇದು ಆ ಥರ ಉಪ್ಪಿನಕಾಯಿ ಅಲ್ಲ ನೋಡ್ರಿ, ಸುಮ್ಮ ಸದ್ಯಕ್ಕಿದ್ದು ಅಲ್ಲ ಮಾವಿನಕಾಯಿ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಉಪ್ಪಿನಕಾಯಿ ಹಾಕಾಕತ್ತಿದ್ರಷ್ಟ. ನೋಡ್ತಿರ್ಬೋದು ಮಾವಿನಕಾಯಿ ಒಂದು ಪಾತ್ರೆ ಒಳಗೆ ಕಟ್ ಮಾಡಿದ್ದು ಎಲ್ಲ ಹಾಕ್ಕೊಂಡಾರು. ಅದಕ್ಕೆ ಕಲ್ಲುಪ್ಪು ಹಾಕ್ಕೊಂಡಾರು. ಕಲ್ಲುಪ್ಪು ಹಾಕಿ ಇವಾಗ ನಾವೇನು ಅದು ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ ಆ ಗ್ರೇವಿನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳಕತ್ತಾರು. ಉಪ್ಪಿನಕಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಆದ್ರನ ಚಲೋ ಇರ್ತೈತೆ ಅಂತೇಳಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡಾರು ನೋಡ್ರಿ. ಇವಾಗ ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚಂದ ಕಾಣ್ಸಕತ್ತಾವಲ್ಲ, ತಿನ್ನಕ್ಕೂ ಅಷ್ಟೆ ಟೇಸ್ಟ್ ಭಾರಿ ಮಸ್ತಿದ್ದು. ಮಾಡಿದ ತಕ್ಷಣನ ನಾವು ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ, ಅಷ್ಟು ಚಲೋ ಆಗಿದ್ದು ನೋಡ್ರಿ ಉಪ್ಪಿನಕಾಯಿ. ನೋಡ್ರಿ ಇವಾಗ ಉಪ್ಪಿನಕಾಯಿ ರೆಡಿ ಅದು. ಇವಾಗ ನೋಡ್ರಿ ನನಗೆ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನೋಡಿದ್ರು ಅಷ್ಟೇ ಬಾಯಾಗ ನೀರು ಬರಾಕತ್ತಾವು, ಅಷ್ಟು ಟೇಸ್ಟಾಗಿದ್ದು. ಹಂಗೆ ಸಂಜೆ ಮುಂದೆ ನಮ್ಮ ಮನೆ ಹತ್ರ ಇರೋ ಹುಡುಗಿಯರೆಲ್ಲ ಬಂದಿದ್ದರು. ಅವ್ರು ಯಾವಾಗಲೂ ಅಷ್ಟೇ ನಾನು ಊರಿಗೆ ಹೋದ್ರೆ ನಮ್ಮ ಮನೆಗೆ ಕುಂದ್ರಾಕ ಬರ್ತಾರೋ. ಇವಾಗನೂ ಎಲ್ಲ ಬಂದಿದ್ದರು ನೋಡ್ರಿ. ಉಪ್ಪಿನಕಾಯಿ ಹಾಕಿದ್ವಲ್ಲ ಎಲ್ಲರಿಗೂ ಅವ್ರಿಗೂ ಒಂದೊಂದು ಟೇಸ್ಟ್ ಮಾಡಿರಿ ಅಂತೇಳಿ ಕೊಟ್ಟಿದ್ದೀವಿ. ಅವರು ಟೇಸ್ಟ್ ಮಾಡಿ ಹೇಳಕತ್ತಿದ್ರು ನೋಡ್ರಿ ಹೆಂಗಾಗಿದಾವ ಅಂಥೇಳಿ. ಇವತ್ತು ನಾವು ಒಂದತ್ತಿಗೆ ಹೋಗಿದ್ದೀವಲ್ಲ, ಅದ ಮದ್ವಿದನು ಹುಡುಗ ಮತ್ತು ಹುಡುಗಿ ಇಬ್ಬರು ಈ ಕಡೆ ಬರ್ತಾರೋ ಮೆರವಣಿಗೆ ಮಾಡ್ಕೊತ ಅಂತ ಹೇಳಿರು. ನಾವು ವೇಟ್ ಮಾಡಕತ್ತಿದ್ದೀವಿ ಅವ್ರು ಬರ್ತಾರೋ ನೋಡಬೇಕು ಅಂತೇಳಿ. ಕರೆ ಅವ್ರು ಇವತ್ತು ನಮ್ಮ ಓಣಿ ಒಳಗೆ ಬರಲೇ ಇಲ್ಲ ನೋಡ್ರಿ, ಬೇರೆ ಓಣಿಂದ ಹಾದು ಹೋದರು.
ಓಡಾತಾಳ ನಾವು ಒಟ್ರ ಕಂಬಳ್ಯಾಗ ಒಕ್ಕೊಂಡು ಬಂದು.
ಮಳೆ ಆದ್ರೆ ಚಂದ ಆಕಿತ್ತ.
ಹ್ಞೂ.
ಈಕಿ ಮ್ಯಾಗಿಂದ ಬಿಚ್ಚ ಹೊತ್ಕೊ ಅಂದ್ಲು, ಹೊತ್ಕೊಂಡು ಹೋಗಿ ಗಪ್ಕನ್ ಜಕ್ಕೊಂಡ್.
ನಾ ನಾ ಅದನ್ನ ಕೇಳಿ, ಯಾಕೆ ಹಿಂಗ್ಯಾಕ್ ತಗೊಂಡೆ? ಆಕೆ ಹಿಡ್ಕೊರ ಹಿಡ್ಕೊರ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ವ್ಲಾಗಲ್ಲಿ. ಬಾಯ್.